ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಮಹಾಗಣಪತಿ ಯಂತ್ರ ಮಕ್ಕಳಿಗೆ ಶಾಕಿನಿ ಡಾಕಿನಿ ಮೋಹಿನಿ ಕಾಟವಿದ್ದರೆ ಈ ಮಹಾಗಣಪತಿ ಯಂತ್ರವನ್ನು ಧರಿಸಿದರೆ ಪರಿಹಾರ ಸಿಗುತ್ತೆ. ಈ ಚಿಕ್ಕ ಮಕ್ಕಳಲ್ಲಿ ಮತ್ತು ಈ ಪ್ರಾಯದ ವಯಸ್ಸಿನ ಮಕ್ಕಳಲ್ಲಿ ಮಾನಸಿಕ ರೋಗ, ದೈಹಿಕ ನರಳಾಟ ಅನುಭವಿಸ್ತಾ ಇರ್ತಾರೆ. ಯಾವುದೋ ಒಂದು ಪ್ರಯೋಗನೋ ಅಥವಾ ಈ ಶಾಕಿನಿ ಡಾಕಿನಿ ತಂತ್ರಗಳೋ ಮಕ್ಕಳ ಮೇಲೆ ಈ ರೀತಿಯಲ್ಲಿ ವ್ಯತಿರಿಕ್ತವಾದ ಪರಿಣಾಮನ ಬೀರ್ತಾ ಇರುತ್ತೆ. ಕೆಲವೊಂದು ಮಕ್ಕಳು ಇಂಥ ಪ್ರಯೋಗಕ್ಕೆ ಒಳಗಾದವರು ಬಹಳ ಮಂಕಾಗಿರ್ತಾರೆ, ಸೋಮಾರಿಗಳಾಗ್ತಾರೆ. ಪ್ರಾಯದ ವಯಸ್ಸಿನ ಮಕ್ಕಳಿಗಂತೂ ಅನಾರೋಗ್ಯ ಕಾಡ್ತಾ ಇರುತ್ತೆ, ಬಹಳ ಏಕಾಂಗಿತನ ಬಯಸ್ತಾ ಇರ್ತಾರೆ. ಚಿಕ್ಕ ಮಕ್ಕಳು ಬಹಳ ಚೀರಾಡ್ತಾ ಇರ್ತಾರೆ ಮನೆಯಲ್ಲಿ, ಕಿರ್ಚಾಡುವಂಥದ್ದು, ಹೊಡೆದಾಡುವಂಥದ್ದು, ಒಂಥರ ಚಂಡಿ ಹಿಡಿಯುವಂಥ ಮನಸ್ಥಿತಿಗೆ ಹೋಗ್ತಾ ಇರ್ತಾರೆ. ಯಾವಾಗಲೂ ಅಳತಾನೆ ಇರ್ತಾರೆ. ಇಡೀ ಮನೆಗೆ ಒಂಥರ ಇದೇನಾಗ್ತದೆ, ಡಿಸ್ಟರ್ಬೆನ್ಸ್ ಆಗಿ ಒಂದು ದರಿದ್ರ ಹಿಡಿದಂಗೆ ಕಾಣ್ತಾ ಇರ್ತದೆ. ಮನೆಯಲ್ಲಿ ಸಮಾಧಾನನೇ ಇರೋದಿಲ್ಲ ಈ ಮಕ್ಕಳ ಚೀರಾಟಕ್ಕೆ ಅಥವಾ ಈ ಅನಾರೋಗ್ಯಕ್ಕೆ. ಹೇಗೆ ಬರುತ್ತೆ? ಯಾವುದಾದೊಂದು ಗ್ರಹ ಪೀಡೆಗಳ ಕಾಡಾಟದಿಂದನೋ ಅಥವಾ ಈ ಮಕ್ಕಳಿಗೆ ಶಾಕಿನಿ ಡಾಕಿನಿ ಮೋಹಿನಿ ಎನ್ನುವಂತಹ ನಕಾರಾತ್ಮಕ ಶಕ್ತಿಗಳ ಪ್ರಯೋಗಕ್ಕೆ ಮಕ್ಕಳು ಒಳಗಾಗಿರ್ತಾರೆ. ಆವಾಗಿಂತಹ ಸಮಸ್ಯೆಗಳು ಮನೆಯಲ್ಲಿ ಸೃಷ್ಟಿಯಾಗುತ್ತೆ. ಇಂತಹ ಸಮಸ್ಯೆಗಳಲ್ಲಿ ಒದ್ದಾಡುತ್ತಿರುವಂತಹ ಮಕ್ಕಳಿಗೆ ಹಾಗೂ ಆ ಮನೆಯ ಸದಸ್ಯರಿಗೆ ಮಂಗಳವಾರ ಅಥವಾ ಅಮಾವಾಸ್ಯೆಯ ದಿನ ಭುಜಪತ್ರೆಯಲ್ಲಿ ಈ ಮಹಾಗಣಪತಿಯ ಮಂತ್ರವನ್ನು ನೀವು ಬರೀಬೇಕಾಗತ್ತೆ. ಮಂತ್ರ ನೀವು ಬರೆದಿಟ್ಟುಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಿಯೇ ನಮಃ, ಓಂ ಶ್ರೀಂ ಹ್ರೀಂ ಕ್ಲೀಂ ಗಂ ಗಣಪತಿಯೇ ನಮಃ ಎಂದು ಮಂತ್ರವನ್ನು ಬರೆದು ಬಿಳಿ ಗರಕೆ ಹುಲ್ಲಿನ ಬೇರನ್ನು ನೀವು ತೆಗೆದುಕೊಂಡು ಬನ್ನಿ. ಅಂದರೆ ಬುಡ ಸಮೇತ ಹುಲ್ಲು ಕಿತ್ತಿ ಆ ಬೇರನ್ನು ತೆಗೆದುಕೊಂಡು ಬನ್ನಿ. ಒಂದು ತಾಯ್ತದಲ್ಲಿ ಭುಜಪತ್ರೆ ಮೇಲೆ ಬರೆದಂಥ ಮಹಾಗಣಪತಿಯ ಮಂತ್ರವನ್ನು ಸುರುಳಿ ಸುತ್ತಿ ಆ ತಾಯ್ತದ ಒಳಗೆ ಹಾಕಿ ಈ ಬಿಳಿ ಗರಿಕೆ ಹುಲ್ಲಿನ ಬೇರನ್ನು ಕೂಡ ಸ್ವಚ್ಛವಾಗಿ ತೊಳೆದು ನೀವು ಆ ತಾಯ್ತದೊಳಗೆ ಹಾಕಿ ಆ ಮಕ್ಕಳಿಗೆ ಮಂಗಳವಾರ ಅಥವಾ ಅಮಾವಾಸ್ಯೆ ದಿನ ಕಟ್ಟಿದರೆ ಶಾಕಿನಿ ಡಾಕಿನಿ ಮೋಹಿನಿ ಎಂಬುವಂತಹ ನಕಾರಾತ್ಮಕ ತಂತ್ರಗಳಿಂದ ಮತ್ತು ಈ ನೆಗೆಟಿವ್ ಎನರ್ಜಿಗಳಿಂದ ಆ ಮಕ್ಕಳು ಹೊರಗೆ ಬರ್ತಾರೆ, ಮನೆಯಲ್ಲಿ ಪರಿಹಾರ ಸಿಗುತ್ತೆ. ವೀಕ್ಷಕರೇ, ಆದಷ್ಟು ತೊಂದರೆ ತಾಪತ್ರಯಲ್ಲಿದ್ದಂಥ ಮಕ್ಕಳಿಗೆ ಬೇಗನೆ ಮಾಡಿ ಅಮಾವಾಸ್ಯೆಯಲ್ಲಿ ಒಳ್ಳೆಯ ಪರಿಹಾರ ನೀವು ನೋಡ್ಬೋದು. ನಮಸ್ಕಾರ.